ಶಬರಿಮಲೆಯಲ್ಲಿ ಇರ್ತಕ್ಕಂಥ ವಿಗ್ರಹಕ್ಕೆ ಶಕ್ತಿ ಅಲ್ಲ. ಆ ವಿಗ್ರಹ 3 ಬಾರಿ ಕಳ್ತನ ಆಗಿದೆ, ಕದ್ಕೊಂಡೋಗಿದ್ದಾರೆ. ಹಿಂದೆ ಚಿನ್ನದ, ಆಮೇಲೆ ಪಂಚಲೋಹದ, ಆಮೇಲೆ ಈಗ ಸ್ವಾತಂತ್ರ್ಯ ಬರೋ ಹೊತ್ತೇ ಒಂದು ಕಳ್ತನ ಆಗಿದೆ. ಇವತ್ತು ಸ್ವಾತಂತ್ರ್ಯ ನೋಡಿ 79ನೇ ವರ್ಷ, ಕಳ್ಳತನ ಆಗಿದೆ 79 ವರ್ಷ ಆಗಿದೆ. ಅದಾದ್ಮೇಲೆ ಮತ್ತೊಂದು ಪ್ರತಿಷ್ಠಾಪನೆಯನ್ನು ಮಾಡಿದೆ. ಹಾಗಿದ್ರೆ ಆ ಕಾಡಲ್ಲಿ ಹೋಗಿ ಆ ದೇವರು ಕೂತಿದ ಶಕ್ತಿ ಇಲ್ವ? ಶಕ್ತಿ ಇರೋದು 18 ಮೆಟ್ಟಲಿಗೆ ಮಾತ್ರ. ಅದು 18 ಮೆಟ್ಲು ಕುಪ್ಪುಸ್ವಾಮಿನೋ ಪುಟ್ಟಿಸ್ವಾಮಿನೋ ಮೇಸ್ತ್ರಿ ಮಾಡಿದ್ದಲ್ಲ. ಅದನ್ನು ಮಾಡಿದವರು ಸಾಕ್ಷಾತ್ ನಾರಾಯಣನ ಇನ್ನೊಂದು ಅವತಾರಿಯಾದಂತಹ ಪರಶುರಾಮ. ಪರಶುರಾಮರಿಗೆ ಆ ಅವತಾರದಲ್ಲಿ ತಾಯಿಯನ್ನ ಕಡದಂತಹ ಮಹಾದೋಷ ಇತ್ತು. ತಾಯಿಯನ್ನೇ ಕರೆದ್ರವರು ರೇಣುಕಾದೇವಿಯನ್ನು. ಕೇಳಿರ್ಬೇಕು, ಕನ್ನಡಿಗರಿಗೆಲ್ಲ ಗೊತ್ತಿದೆ ಈ ಕಥೆ. ಅದು ನಡೆದದ್ದಲ್ಲಿ ಹರಿಯಾಣದಲ್ಲಿ. ಜಮದಗ್ನಿ ಇದ್ದದ್ದು ಹರಿಯಾಣದಲ್ಲಿ, ಅವಾಗ ಹರಿಯಾಣ ಅಂತಿರ್ಲಿಲ್ಲ. ಆ ಸಿಟ್ಟಿನಲ್ಲಿ ಕಡದ ರುಂಡ ಬಂದು ಬಿದ್ದದ್ದು ಬೆಳಗಾವಿ ಜಿಲ್ಲೆ. ಬೆಳಗಾವಿ ಇರೋದಲ್ಲಿ ಕರ್ನಾಟಕದಲ್ಲಿ ಸವದತ್ತಿ ಅಂತ ಕರಿತೀವಲ್ಲ, ಆ ಸವದತ್ತಿಯಲ್ಲಿ ತನ್ನ ತಾಯಿಯ ರುಂಡ ಕುತ್ತಿಗೆ ತುಂಡು ಬಂದು ಬಿತ್ತು ರೇಣುಕಾದೇವಿ. ಇವತ್ತಿಗೂ ಸಹ ಸವದತ್ತಿ ಎಲ್ಲಮ್ಮ ಅಂತ ಕರಿತೀವಲ್ಲ ರೇಣುಕಾದೇವಿ, ಅದು ಪರಶುರಾಮನ ತಾಯಿ. ಅದು ತಾಯಿ ಹೆತ್ತ ತಾಯಿಯನ್ನ ಕಡದದ್ದು ದೋಷ ನಾರಾಯಣನನ್ನು ಬಿಡ್ಲಿಲ್ಲ. ಆ ಕೊಡ್ಲಿ ಅಂಟ್ಕೊಂಡೇ ಬಿಡ್ತು. ಅಂಥ ಪವರ್ಫುಲ್ ಕೊಡ್ಲಿ ಅದು. ಪರಶು ಅಂತಂದ್ರೆ ಅವನ ಹೆಸರು ರಾಮ ಅಂತ, ಪರಶು ಅಂತಿದ್ದರಿಂದ ಪರಶುರಾಮ. ಅವಾಗ ಈ ಘಟನೆ ನಡೆದಾಗ ಈ ಭಾರತಕ್ಕೆ ಕೇರಳನೂ ಇರ್ಲಿಲ್ವಂತೆ, ನಮ್ಮ ಮಂಗಳೂರು, ಉಡುಪಿ, ಕಾರವಾರ ತನಕ ಭೂಮಿ ಇರಲಿಲ್ಲ. ಕೇವಲ ಈ ಸಹ್ಯಾದ್ರಿ ಪರ್ವತ ಇದೆಯಲ್ಲ, ಆಗುಂಬೆ ಕೇಳಿರ್ಬೇಕು ನೀವು. ಆಗುಂಬೆ, ಮೂಡಿಗೆರೆ ಇವೆಲ್ಲ ಕೇಳಿದ್ರಲ್ಲ, ಸಕಲೇಶ್ಪುರ, ಅಲ್ಲಿಂದ ಈ ಕಡೆ ಮಾತ್ರ ಇತ್ತು ನಮ್ಮ ಭೂಮಿ ಅಂತ. ಅವಾಗ ಇವರು ಕೊಡ್ಲಿ ಶಕ್ತಿ ಕಳ್ಕೊಂಡ್ಬಿಡ್ತು. ತಾಯಿ ರಕ್ತ ಅಂಟಿದ್ರಿಂದ, ಪಾಪದ ರಕ್ತ ಅಂಟಿದೆ, ಅದ್ರ ಶಕ್ತಿ ಕಳ್ಕೊಂಡು. ಪರಶುರಾಮನ ಅವತಾರ ಮುಗಿದು ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿ ಅವನು ಪುನಃ ನಾರಾಯಣ ಸಾಯುಜ್ಯಕ್ಕೆ ಹೋಗ್ಬೇಕು ಅಂತ ಬಯಸಿದ್ರೆ ಅದಾಗಲಿಲ್ಲ. ಪರಶುರಾಮ ಚಿರಂಜೀವಿ ಆದ.
ಆ ಸಂದರ್ಭದಲ್ಲಿ ಪರಶುವಿಗೆ ಶಕ್ತಿ ಬರೋದು ಹೇಗೆ ಅಂತ ಕೇಳಿದಾಗ ಬ್ರಹ್ಮವಾಕ್ಯ ಆಗತ್ತೆ, ನೀನು ಈ ಕೊಡಲಿಯನ್ನ ಯಾವ ಪುಣ್ಯಕ್ಷೇತ್ರದಲ್ಲಿ ತೊಳೆದು ಆಮೇಲೆ ತಪಸ್ಸಿಗೆ ಹೋಗ್ತೀಯ, ನಿನ್ನದೇ ಆದಂತ ಭೂಮಿಯಲ್ಲಿ ತಪಸ್ಸು ಮಾಡ್ತೀಯ. ಸರಿ, ಈಗಿರೋ ಭೂಮಿಯನ್ನ ಅವರು ದಾನ ಮಾಡಿದ್ರು ಕಶ್ಯಪ ಬ್ರಹ್ಮನಿಗೆ. ಕಶ್ಯಪನಿಗೆ ದಾನ ಮಾಡಿದ ಮೇಲೆ ಪುನಃ ಆ ಭೂಮಿಯಲ್ಲಿ ತಪಸ್ಸು ಮಾಡ್ಲಿಕ್ಕಾಗಲ್ಲ. ಹಾಗಿದ್ರೆ ಏನ್ ಮಾಡಬೇಕು? ನೀನು ಸಮುದ್ರವನ್ನೇ ಹಿಂದೆ ಸರಿಲಿಕ್ಕೆ ಮಾಡಿ ಆ ಜಾಗದಲ್ಲಿ ನೀನು ತಪಸ್ಸು ಮಾಡಬೇಕು ಅಂತೇಳಿ ಬ್ರಹ್ಮವಾಕ್ಯ ಆಗತ್ತೆ. ಅವಾಗ ಇವರು ಇಡೀ ಜಗತ್ತಿನಲ್ಲಿದ್ದಂಥ ನದಿಗಳನ್ನೆಲ್ಲ ಈ ಕೊಡ್ಲಿಯನ್ನು ತೊಳಿತಾ ತೊಳಿತಾ ಹೋದ್ರೆ ಎಲ್ಲೂ ತೊಳಿಲಿ. ಗಂಗಾ, ನರ್ಮದಾ, ಸಿಂಧು, ಕಾವೇರಿ, ಅಲ್ಲಿ ಅಮೆರಿಕದ ನೈಲು, ಮತ್ತೊಂದು ಎಲ್ಲ ಕಡೆ ಹೋಗಿರ್ಬೋದು, ಯಾರು ನೋಡಿಲ್ಲ, ಎಲ್ಲೂ ತೊಳಿಲಿಲ್ಲ. ಕಡೆಗೆ ಇಷ್ಟೇ ನನ್ನ ಕತೆ, ನಾನು ಮಾಡಿದ್ದು ತಾಯಿಗಿಂತ ದೊಡ್ಡ ಶಕ್ತಿ ಇನ್ನಲ್ಲ, ನಾನೇ ವಿಷ್ಣು ಇರ್ಬೋದು, ನಾರಾಯಣ ಇರ್ಬೋದು, ಆದ್ರೂ ನನಗೆ ಈ ಜನ್ಮದಲ್ಲಿ ತಾಯಿ ಆಗೋವಳು ರೇಣುಕಾದೇವಿ ಅಂತ. ಆ ತಾಯಿ ಕೊಡ್ತಕ್ಕಂಥ ಸ್ಥಾನವನ್ನು ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಬೇಸರದಲ್ಲಿ ಈ ಡಿಸೆಂಬರ್ನಲ್ಲಿ ಬರುವಂತಹ ಎಳ್ಳು ಅಮಾವಾಸ್ಯೆ ದಿವಸ, ಎಳ್ಳು ಅಮಾವಾಸ್ಯೆ ಅಂತ, ಆ ಅಮಾವಾಸ್ಯೆ ದಿವಸ ಈ ಸಹ್ಯಾದ್ರಿ ಪರ್ವತ ತುಂಗಾ ನದಿಯ ಬಂಡೆ ಮೇಲೆ ಮಲ್ಕೊಂಡು ಕೊಡ್ಲಿಯನ್ನು ಇಟ್ಕೊಂಡು ಮಲಗಿ, ರಾತ್ರಿ ಬಂಡೆಯಿಂದ ಕೊಡ್ಲಿ ಜಾರಿ ನೀರೊಳಗೆ ಬಿದ್ದು ಆ ಕೊಡ್ಲಿನ ಎತ್ತಿ ನೋಡ್ತಾರೆ, ತೊಳೆದು ಬಿಡ್ತೀವಿ. ಅಬ್ಬಾ, ರಕ್ತ ಎಲ್ಲಿ ಓಡಾಡಿದ್ರು ತೊಳೆದಿಲ್ಲ, ಇಲ್ಲಿ ತೊಳೆದು ಬಿಡ್ತಲ್ಲ ತುಂಗಾ ನದಿನಲ್ಲಿ ಅಂತ ಹೇಳಿ ಇದಕ್ಕಿಂತ ದೊಡ್ಡ ತೀರ್ಥ ಇನ್ನೊಂದು ಇಲ್ಲ ಅಂತ ಹೇಳಿ ಆ ಹಳ್ಳಿಗೆ ತೀರ್ಥಹಳ್ಳಿ ಅಂತ ಹೆಸರು. ಇವತ್ತಿಗೂ ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಅಂತ ಕುವೆಂಪು ಅವರ ಊರು ತೀರ್ಥಹಳ್ಳಿ ಅಂತ ಹೆಸರಿಟ್ಟಿದ್ದು ಪರಶುರಾಮ. ಆ ನೆನಪಿಗೆ ಇವತ್ತಿಗೂ ಸಹ ರಾಮತೀರ್ಥ ಅಂತ ಹೇಳಿ ರಾಮನಿಂದ ಆಗಿರುವಂತಹ ಜಾಗ ಆದ್ದರಿಂದ ಅಲ್ಲೊಂದು ಶಿವನನ್ನ ಸ್ಥಾಪನೆ ಮಾಡಿದ್ದಾರೆ. ಈ ಭೂಮಿ ಮೇಲೆ ಮೊಟ್ಟ ಮೊದಲಿಗೆ ಸಾಕ್ಷಾತ್ ನಾರಾಯಣನೇ ಸ್ಥಾಪನೆ ಮಾಡಿದಂತಹ ಒಂದು ಶಿವಲಿಂಗನೇ ತೀರ್ಥಹಳ್ಳಿಯಲ್ಲಿರ್ತಕ್ಕಂಥ ರಾಮೇಶ್ವರ. ಎಂತ ವಿಶೇಷ ವಿಶೇಷ.